ಅವ್ರು ಏನಾದರೂ ನಮ್ಮನ್ನು ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರು ಅಂದರೆ, ಓ ನಾವೇನೋ ತಪ್ಪು ಮಾಡಿದ್ದೀವಿ ಅಂತ. ನನ್ನ ಮೊಟ್ಟ ಮೊದಲನೇ ಚಿತ್ರ ಪೋಷ ಒಬ್ಬ ಪೋಷಕ ಕಲಾವಿದನ ಅರವತ್ತಡಿ ಬ್ಯಾನರ್ ಹಾಕಿದ್ರು, ಸಿಕ್ಸ್ಟಿ ಫೀಟ್ ಹತ್ರ ಆಂಜನೇಯಂದು. ಜೋಸೆಮನ್ ಏನು ಹೇಳಿದ್ರು, ನೋಡಪ್ಪ ಈ ಡೈಲಾಗ್ನ ಒಂದೇ ಟೇಕಲ್ಲಿ ಓಕೆ ಮಾಡಬೇಕು, ನೀನು ಒಂದೇ ಟೇಕಲ್ಲಿ ಓಕೆ ಮಾಡಲಿಲ್ಲ ಅಂದರೆ ವಾಪಸ್ಸು ಹೊಳಲ್ಕೆರೆ ಹೋಗ್ಬಿಡು ನೀನು. ಎಲ್ಲರ ಜೊತೆಲೂ ಆಯಿತು. ನಮ್ಮ ಅಂಬರೀಷ್ ಅವ್ರ ಬಗ್ಗೆ ಹೇಳ್ಬೇಕಾದ್ದೇ ಇಲ್ಲ. ಚಿತ್ರರಂಗದಲ್ಲಿ ಅವರ ವರ್ಚಸ್ಸೇ ಒಂಥರ. ಅವ್ರು ಏನಾದರೂ ನಮ್ಮನ್ನು ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರು ಅಂದರೆ, ಓ ನಾವೇನೋ ತಪ್ಪು ಮಾಡಿದ್ದೀವಿ ಅಂತ. ಅವ್ರು ಯಾವಾಗ ಬೈಗುಳ ಶುರು ಮಾಡಿ ಮಾತಾಡ್ತಾರೋ, ಆ ನಮಗೆ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ ಲೆಕ್ಕ. ಅವ್ರು ಮಾಡಿರ್ತಕ್ಕಂಥ ಚಿತ್ರಗಳಲ್ಲಿ ನಿಧಾನವಾಗಿ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟು ಸಿನಿಮಾ ಮಾಡಿದ್ವಿ ಅಂಬರೀಷ್ ಅವರು. ಯಾಕೆಂದರೆ ಆವಾಗ ಈ ತೆಲುಗು ಪ್ರೊಡ್ಯೂಸರ್ಸ್ ಕೆಲವರೆಲ್ಲ ಬಂದ್ಬಿಟ್ಟಿದ್ರು. ಬಂದಾಗ ಕುಣಿಗಲ್ ಸರ್ ನಾಗಭೂಷಣ್ ಅವರು ಅದನ್ನು ತರ್ಜುಮೆ ಮಾಡ್ತಾರೆ ಸಾಹಿತ್ಯ ಚಿತ್ರದ ಬಗ್ಗೆ. ಆವಾಗ ಆವಾಗ ಅಂಬರೀಷ್ ಪಿಕ್ಚರ್ಗಳು ನಮಗೆ ಜಾಸ್ತಿ ಆಯಿತು. ನಾನು ಮತ್ತು ದಿನೇಶ್ ಅಣ್ಣ, ಉಮಾಶ್ರೀ ಕಾಂಬಿನೇಷನ್ ಇದಾಯಿತು ಅಂಬರೀಷ್ ಅವ್ರ ಜೊತೆ. ಅಂಬರೀಷ್ ಜೊತೆ ಹೇಳಬೇಕಾದ ಏನಿಲ್ಲ ಸರ್, ಎಲ್ಲ ಚಿತ್ರರಂಗದಲ್ಲಿ ಎಲ್ಲರಿಗೂ ಗೊತ್ತಿದೆ ಕೊಡಗೈ ದಾನಿ ಅಂತ. ಕಷ್ಟ ಬಂದರೂ ಕಷ್ಟ ಪ ಸಹಾಯ ಮಾಡ್ತಾ ಇರ್ತಾರೆ. ಅಂದರೆ ನಾನೇ ಸಹಾಯ ಮಾಡಿಲ್ಲ, ಅದು ಬೇರೆ ವಿಷಯ. ಅಂದರೆ ಅವರಿಗೆ ಮಾಡ್ತಾಯಿದ್ರು ಏನೋ ಗೊತ್ತಿಲ್ಲ. ಬಟ್ ಅವ್ರು ಹೈದರಾಬಾದ್ನಲ್ಲಿದ್ದರು. ಹೈದರಾಬಾದ್ನಲ್ಲಿದ್ದು ಕೆಲವರು ಸೂಚನೆ ಕೊಟ್ಟರು ಅವರು, ಇಂಥ ನೋವು ನೋಡಪ್ಪ ಹಂಗೆ ಹಿಂಗೆ ಅಂತ. ಬಟ್ ನಾನು ನೋಡಿದಾಗ ಅದಕ್ಕೆ ಆಯಿತು ನೋಡೋಣ ಅಂದ್ಬಿಟ್ಟು. ಬಟ್ ಅಂಬರೀಷ್ ಅವರು ಬೆಂಗಳೂರಲ್ಲೇ ಇದ್ದಿದ್ದರೆ ಏನಾದರೂ ಸಹಾಯ ಆಗ್ತಿತ್ತು. ಬಟ್ ಎಲ್ಲ ಸಹಾಯ ಮಾಡಿದ್ದಾರೆ, ನಾವು ಕಣ್ಣಿಗೆ ಕಂಡ ಹಾಗೆ ಮಾಡಿದ್ದಾರೆ. ಎಷ್ಟೋ ಜನ ಮದುವೆ ಮಾಡಿಸಿದ್ದಾರೆ, ಎಷ್ಟೋ ಜನ ಕೆಲಸ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಅವರು ಊಟ ಬಟ್ಟೆ ತಿಂದುಬಿಟ್ಟು ಅವ್ರ ಮನೇನ ಒಂದು ತಿಂಗಳಿಗೆ ಇಷ್ಟು ಕೊಡ್ತೀವಿ ಅಂತ ಆ ಥರ ಇದು ಮಾಡಿಕೊಂಡು ಕೊಟ್ಟಿದ್ದಾರೆ. ಆ ಒಂದು ಒಳ್ಳೆಯ ವ್ಯಕ್ತಿ. ಒಳ್ಳೆ ವ್ಯಕ್ತಿ ಅಂದರೆ ಬೈಬೇಕು ನಮಗೆ ಚೆನ್ನಾಗಿ, ಬೈದ್ರೆ ಒಳ್ಳೆಯ ವ್ಯಕ್ತಿ ಅವರು. ಬೈದಲ್ಲೇ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ನಮಗೆ ಆಗಲ್ಲ. ಅಂಥ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ. ಅವರು ಅಷ್ಟೇ, ಈ ಮಂಡ್ಯ ಕಡೆ ಮೈಸೂರು ಕಡೆ ಏನಾದ್ರು ಶೂಟಿಂಗ್ ಆಗ್ಬಿಟ್ರೆ ಸರ್, ಎಷ್ಟು ಅಭಿಮಾನಿಗಳಂದರೆ ಪ್ರತಿಯೊಬ್ಬರು ಮನೆಯಿಂದ ಟಿಫಿನ್ ಕ್ಯಾರಿಯರ್ ಬರೋದು ಸರ್ ಶೂಟಿಂಗ್ ಟೈಮ್ನಲ್ಲಿ. ಯಾವನೋ ಒಂದು ಕೋಳಿ ಅಂತೆ, ಒಬ್ಬ ಮೀನಂತೆ, ಒಬ್ಬ ಕೈಮಾದ ಉಂಡೆ ಅಂತೆ, ಮುದ್ದೆ ಅಂತೆ, ಸಾರಂತೆ, ಎಲ್ಲರೂ ಒಂದೊಂದು ಕ್ಯಾರಿಯರ್ ತಂದ್ಬಿಡೋರು ಸರ್. ನಮಗೆ ಅವ್ರ ಜೊತೆ ಇದ್ದು ತಿಂದು ತಿಂದು ನಾವು ಸಾಕಾಗ್ಬಿಟ್ಟಿತ್ತು ನಮಗೆ. ಅವ್ರು ತಿಂತಿರಲಿಲ್ಲ ಹೆಚ್ಚು. ಎಲ್ಲ ಆದ ತಕ್ಷಣ ಎಲ್ಲರೂ ತಿನ್ರಯ್ಯ, ಕೂತ್ಕೊಳ್ರಯ್ಯ, ತಿನ್ರಯ್ಯ. ಅವ್ರಿಗೆ ಬೋ ಇದು ಇಷ್ಟ, ಈ ಬೋಟಿದು ಕಡಲೆಕಾಳು ಬೋಟಿ ಅನ್ನೋ ಅದೆಲ್ಲ ಇಷ್ಟ ಅಂತ ಕಾಣುತ್ತೆ, ಕೈಮಾ ಇಷ್ಟ ಅಂತ ಕಾಣುತ್ತೆ. ಹಳ್ಳಿ ಕಡೆದೆಲ್ಲ ಮಾಡ್ಕೊಂಡ್ಬಿಡೋರು ಸರ್. ಅಯ್ಯೋ ಅವ್ರ ಜೊತೆ ಶೂಟಿಂಗ್ ಆದರೆ ತಿನ್ನೋದಕ್ಕೆ ಆಗೋಗ್ಬಿಡುತ್ತೆ ನಮಗೆ. ಅಂಥ ವ್ಯಕ್ತಿ. ಬಟ್ ಒಳ್ಳೆ ಪ್ರೀತಿಯಿಂದ ನೋಡ್ಕೊಳ್ತಾರೆ ಕಲಾವಿದರು ಅಂದರೆ. ಏನಾದ್ರು ಕಷ್ಟ ಆಯಿತು ಅಂದರೆ ಸಹಾಯ ಮಾಡ್ತಾರೆ.
ಮತ್ತು ಇನ್ನು ನಾನು ಲೇಡೀಸ್ ಬೈಕ್ ಕೇಳಬೇಕಾದ್ರೆ ನಮ್ಗೆ ಉಮಾಶ್ರೀ ಅವ್ರದ್ದೊಂದು ಕಾಂಬಿನೇಷನ್ನು ಚೆನ್ನಾಗಿ ನಡೀತು. ಆಮೇಲೆ ರೇಖಾದಾಸ್ ಅವ್ರದ್ದು ಕಾಂಬಿನೇಷನ್ನು ಚೆನ್ನಾಗಿ ನಡೀತು. ಎಲ್ಲ ಚೆನ್ನಾಗಿ ನಡೀತು ಸರ್. ಆದರೆ ದುಡ್ಡೊಂದು ಚೆನ್ನಾಗಿ ನಡೀಲಿಲ್ಲ ಸರ್ ಅಷ್ಟೇ.
ನಿಮ್ಮ ನಿಮ್ಮ ದೊಡ್ಡಣ್ಣ ಅವ್ರು ಹೇಳ್ತಿದ್ದಾರೆ.
ನಮ್ಮ ದೊಡ್ಡಣ್ಣ ಅವ್ರದ್ದು ಕಾಂಬಿನೇಷನ್ ನಡೀತು ನಮ್ಮದು. ನಾನು ದೊಡ್ಡಣ್ಣ ಟೆನ್ನಿಸ್ ಅವ್ರ ಕಾಂಬಿನೇಷನ್, ಆಮೇಲೆ ಸಾಧು ಕೋಕಿಲ ಕಾಂಬಿನೇಷನ್ನು ಎಲ್ಲ. ದೊಡ್ಡಣ್ಣನೂ ಅಷ್ಟೇ. ಆ ಇದು ದೊಡ್ಡಣ್ಣ ಎಸತಕ್ಕಂಥ ದೊಡ್ಡ ವ್ಯಕ್ತಿನೇ ಅವನು. ಅಯ್ಯಪ್ಪ, ಮಾತು ಮಾತ್ರ ಬೈಯೋದು ಅಷ್ಟೇ, ಹೃದಯ ಮಾತ್ರ ಭಾಳ ಒಳ್ಳೆಯದು. ಮಾತಿನಲ್ಲೇ ಸಿಡುಕು ಜಾಸ್ತಿ, ಸುಮ್ಮ ಸುಮ್ಮನೆ ಬೈದ್ಬಿಡೋನು. ಆಮೇಲೆ ಮನಸ್ಸು ಒಳ್ಳೇದವನು. ಆ ದೇಹ ದೊಡ್ಡದಿರ್ಬೋದು ಹೊರತು ಮನಸ್ಸು ಭಾಳ ಮೃದು. ಇವತ್ತಿಗೂ ಚೆನ್ನಾಗಿದೆ, ಮಾತಾಡಿಸ್ತೀವಿ, ಇವತ್ತಿಗೂ ಪಾಠ ಮಾಡ್ತಾಯಿದ್ವಿ. ಅವ್ರದ್ದು ನಮ್ಮದು ಕಾಂಬಿನೇಷನ್ ಆಯಿತು. ಆಮೇಲೆ ಟೆನ್ನಿಸು ರೇಖಾದಾಸು ನಮ್ಮದು ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ಹೀಗೆ ಎಲ್ಲ ಸ್ಟಾರ್ಟ್ ಆಯಿತು. ಪೋಷಕ ಪಾತ್ರಗಳಾಯಿತು, ಎಲ್ಲ ಆಯಿತು. ಎಲ್ಲ ಪಾತ್ರಗಳು ಮಾಡಿ ಮಾಡಿ ಸೀತಾಂಜನೇಯದಲ್ಲಿ ಹೀರೋ ಪಾತ್ರನೂ ಮಾಡಿಬಿಟ್ರು. ನೋಡಿ, ನಾನು ಆವಾಗ ಚಿತ್ರರಂಗದಲ್ಲಿ ಬೇರೆ ಹೀರೋಗಳದ್ದು ಬ್ಯಾನರ್ ಹಾಕ್ತಾಯಿದ್ರು, ಕಟೌಟ್ ಹಾಕ್ತಾಯಿದ್ರು. ನನ್ನ ಮೊಟ್ಟ ಮೊದಲನೇ ಚಿತ್ರ ಪೋಷ ಒಬ್ಬ ಪೋಷಕ ಕಲಾವಿದನ ಅರವತ್ತಡಿ ಬ್ಯಾನರ್ ಹಾಕಿದ್ರು, ಸಿಕ್ಸ್ಟಿ ಫೀಟ್ ಹತ್ರ ಆಂಜನೇಯಂದು. ಎಲ್ಲಿ? Movie land, movie land theatre release ಆಗಿದೆ ಸೀತಾಂಜನೇಯ, ಅರವತ್ತಡಿ ಕಟೌಟ್.
ನಿಮ್ಮ ಮತ್ತು ವಿಷ್ಣು ಸರ್ ಒಡನಾಟ ಹೇಗಿತ್ತು ಸರ್?
ಸರ್, ನಮ್ಮ ಎಲ್ಲ ಚಿತ್ರ ನಟರ ಜೊತೆಯಲ್ಲಿ ವಿಷ್ಣುವರ್ಧನ್ ಅವರು ಜಾಸ್ತಿ ಪಿಕ್ಚರ್ ಮಾಡೋದು ವಿಷ್ಣುವರ್ಧನ್. jaggesh ಬಿಟ್ಟರೆ jaggesh ಬಿಟ್ಟರೆ ವಿಷ್ಣುವರ್ಧನ್ ಅವರು ಎಷ್ಟು ಪಿಕ್ಚರ್ ಮಾಡಿದ್ದಾರೆ, ಅದರಲ್ಲಿ ನೂರು ಪಿಕ್ಚರ್ ನಾನು ಮಾಡಿದ್ದೆ. ಈ jaggesh ಅಷ್ಟೇ, ಅವ್ರು ಮಾಡಿರೋ ಪಿಕ್ಚರಲ್ಲಿ ನೂರು ಪಿಕ್ಚರ್ ನಾನು ಮಾಡಿದ್ದೆ. ಏಯ್ಟಿ ಪರ್ಸೆಂಟ್ jaggesh ಬಿಡಿದ್ದೀನಿ ಮಾಡಿದ್ದೀನಿ ಬಿಡಿ. ವಿಷ್ಣುವರ್ಧನ್ ಪಿಕ್ಚರ್ ಅಷ್ಟೇ. ಅದು ಹೆಂಗಾಯ್ತು ಸರ್, ಯಾವಾಗಲಿಂದ ಪರಿಚಯ ನಮಗೆ ಅಂದರೆ ಊರಿಗೆ ಉಪಕಾರಿ, ಊರಿಗೆ ಉಪಕಾರಿಯಿಂದ ಪರಿಚಯ ನಮಗೆ. ಅಲ್ಲೊಂದು ಇನ್ಸ್ಟೆಂಟ್ ನಿಮಗೆ ಹೇಳೋದು ಮರ್ತ್ಬಿಟ್ಟೆ ನಾನು. ಊರಿಗೆ ಉಪಕಾರಿ ಮತ್ತು ನಂದು ಮತ್ತು ವಿಷ್ಣುವರ್ಧನ್ ಅವರು. ಸರ್, ಶೂಟಿಂಗ್ ಸ್ಟಾರ್ಟ್ ಆಯ್ತು ಸರ್. ಇದು ಊರಿಗೆ ಉಪಕಾರಿ ಶೂಟಿಂಗು, ನನ್ನ ಮೊಟ್ಟ ಮೊದಲನೆಯ ಚಿತ್ರ ಊರಿಗೆ ಉಪಕಾರಿ. ಡೈಲಾಗ್ ಕರೆದ್ರು ಡೈರೆಕ್ಟ್ರು, ಒಂದೆರಡು ಲೈನ್ ಡೈಲಾಗ್ ಕೊಟ್ಟರು. ಏನು, ನಮ್ಮ ಊರಿಗೆ ಕಾಲಿಡಬೇಕಾದ್ರೆ ನಮ್ಮ ಗೌಡರ ಅಪ್ಪಣೆ ಇಲ್ಲದೆ ಒಂದು ಸೊಳ್ಳೆನೂ ಕಾಲಿಡೋ ಹಾಗಿಲ್ಲ. ಇದು ಡೈಲಾಗ್ ಸರ್ ನಂದು. ಇದನ್ನು ಕರೆದ್ರು, ಕೊಟ್ಟರು. ಜೋಸೆ ಮನೆ ಏನು ಹೇಳಿದ್ರು, ನೋಡಪ್ಪ ಈ ಡೈಲಾಗ್ನ ಒಂದೇ ಟೇಕಲ್ಲಿ ಓಕೆ ಮಾಡಬೇಕು, ನೀನು ಒಂದೇ ಟೇಕಲ್ಲಿ ಓಕೆ ಮಾಡಲಿಲ್ಲ ಅಂದರೆ ವಾಪಸ್ಸು ಹೊಳಲ್ಕೆರೆ ಹೋಗ್ಬಿಡು ನೀನು. ನಮಗೆ ಅಂದರೆ ರಂಗಭೂಮಿಲಿ ಇದ್ವಿ ಅವಾಗ, ಅದು ಬಿಡಿ. ಆದರೆ ನಮಗೆ ಅದು ಫಸ್ಟು ಅದು ಇಷ್ಟೇ ಇಷ್ಟು ಬಾಕ್ಸು ಕೊಟ್ಟು ಬಾಕ್ಸು ಏನು ಇಷ್ಟು ದೊಡ್ಡದು ರೀಲು, ಅವಾಗೆಲ್ಲ ದೊಡ್ಡದು ಕ್ಯಾಮ್ರಾ, ಗಡ ಗರ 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 ಅಂತ ತಿರ್ಗೋದು. ಇಷ್ಟು ದೊಡ್ಡದು. ಇದರಲ್ಲಿ ಈ ಪಾಠ ಮಾಡಿದ್ರು ವಿಷ್ಣುವರ್ಧನ್ ಅವರ ಹೆಸರು ಮಾಡಿದರು, ನಾಗರಾವು ಅದೆಲ್ಲ ಮಾಡಿ. ನನಗೆ ಈ ಚಳಿ ಆಗ್ಬಿಡ್ತು. ಈ ಫಸ್ಟ್ ಟೈಮು ವಿಷ್ಣುವರ್ಧನ್ ಜೊತೆ ಫಸ್ಟ್ ಡೇ ಫಸ್ಟ್ ಶೂಟಿಂಗ್ ನಂದು ಜೀವಮಾನದಲ್ಲೇ ಫಸ್ಟ್ ಡೇ. ಏನಪ್ಪ ಜಯ ಇವ್ರು ಬೇರೆ ಎದುರಿಸ್ಬಿಟ್ಟಿದ್ರು ಡೈರೆಕ್ಟ್ರು, ಕರೆಕ್ಟಾಗಿ ಒಂದೇ ಟೇಕಿಗೆ ಓಕೆ ಆಗ್ಬೇಕು, ಇಲ್ಲಾಂದ್ರೆ ಹೋಗ್ತಾ ನೀನು ವಾಪಸ್ಸು ಅಂತ. ಇದು ಬೇರೆ. ಸರಿ, ವಿಷ್ಣುವರ್ಧನ್ ಅವರು ಬಂದರು, ಮೇಕಪ್ ಗಿಕಪ್ ಎಲ್ಲ ಮಾಡಿಕೊಂಡು ಬಂದರು. ನಾವೊಂದು ಐದು ಜನ ಹಿಂಗೆ ರೌಂಡಲ್ಲಿ ನಿಂತಿದ್ವಿ ಊರು ಊರಿಗೆ ಹೊರಭಾಗದಲ್ಲಿ. ಬಂದವರು ಹೊರಭಾಗದಲ್ಲಿ ಬಂದು ಡೈಲಾಗು ಬಂದರು, ಮಾತಾಡ್ಬಿಟ್ಟೆ. ಏನು ಯಾವ ಭಾವಗಳು ಯಾಕೆ ಅಂದರೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಈ ರಂಗಭೂಮಿ ಹಿನ್ನೆಲೆ ಇರ್ತಕ್ಕಂಥವ್ರಿಗೆ ಡೈಲಾಗ್ ಏನು ದೊಡ್ಡದಲ್ಲ, ಸಮಯ ಸಂದರ್ಭ ಹೇಳ್ಬಿಟ್ರೆ ಸಾಕು, ನಾವು ಅದನ್ನು ತೊಗೊಂಬಿಡ್ತೀವಿ. ಸಮಯ ಸಂದರ್ಭ ಹೇಳ್ಬಿಟ್ಟಿದ್ರು. ನಾನು ಹೇಳಿದಾಗ ಒಂದೇ ಟೇಕಿಗೆ ಓಕೆ ಮಾಡಿಬಿಟ್ಟೆ. ಓಕೆ ಮಾಡಿದ ತಕ್ಷಣ ವಿಷ್ಣುವರ್ಧನ್ ಅವರು ಯಾರು ಇವರು ಅಂತ ಕೇಳಿದ್ರು. ಅವ್ರು ಧೀರೇಂದ್ರ ಗೋಪಾಲ್ ಹೇಳಿದ್ರು, ಇಲ್ಲ ಹಿಂಗೆ ನಾಟಕ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದಾರೆ, ಜೊತೆಗೆ ಬ್ಯಾಂಕಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಓ ಪರವಾಗಿಲ್ಲ, ಅದೇ ಚೆನ್ನಾಗಿ ಮಾಡ್ತೀರಾ ನೀವು ಅಂದರು. ಅಲ್ಲಿಂದ ಶುರುವಾಯ್ತು ಸರ್ ನಮ್ಮದು ವಿಷ್ಣುವರ್ಧನ್ ಅವ್ರದ್ದು ನಮ್ಮದು ಸಿಂಗಲ್ ಒಂದೊಂದು ಸೀನಿಂದಲೇ ಪ್ರಾರಂಭ ಆಯಿತು. ಅವ್ರದ್ದೇನು ಪೂರ್ವ ಮಾಡ್ತಿಲ್ಲ, ಒಂದೊಂದೇ ಸೀನಿಂದಲೂ ನಂದು ಪ್ರಾರಂಭ ಆಯಿತು. ನಾನು ಶೈನ್ ಆದಮೇಲೂ ಸಹ ಅವ್ರ ಜೊತೆ ಪಾಠ ಮಾಡ್ತೀನಿ. ಸೂರಪ್ಪ ಅಂತೆ, ಬಾ ಒಂದಾಗಿ ಬಾಳು ಎಲ್ಲ ನಾನು ಪಿಕ್ಚರ್ ಮಾಡಿದೆ. ಎಂಥ ವ್ಯಕ್ತಿ ಅಂದರೆ ನೋಡಿ, ಮರೀಲಿಲ್ಲ. ನಾವು ಆವಾಗ ಎಲ್ಲೋ ಒಂದು ಕಡೆ ಇದ್ದವರು ನೋಡಿ, ಆವಾಗಿಂದ ಜ್ಞಾಪಕ ಇಟ್ಕೊಂಡಿದ್ದಾರೆ ಸರ್ ಅವರು, ಮರ್ತೇ ಇಲ್ಲ ನಮ್ಮನ್ನು. ಎಲ್ಲಾದರೂ ಹೋದರೆ ಸಿನಿಮಾಗಳಲ್ಲಿ bank janardhan ಇಲ್ವಾ ಅಂತ ಕೇಳೋರು. ಅಷ್ಟೊಂದು ಆತ್ಮೀಯತೆ ನಮ್ಮ ವಿಷ್ಣುವರ್ಧನ್ ಇತ್ತು. ಅಂದರೆ ನಾನು ನಂದೊಬ್ಬನೇ ಅಂತಲ್ಲ, ಕನ್ನಡ ಕಲಾವಿದರು ಇದ್ದಾರ ನಮ್ಮಲ್ಲಿ, ಅವ್ರ ರೂಪಿ ಅನ್ನೋ ಅಂತಕ್ಕಂಥ ಭಾವನೆ. ಸಣ್ಣ ಸಣ್ಣ ಪಾತ್ರಕ್ಕೆಲ್ಲ ಹೊರಗಿಂದ ಯಾಕೆ ಸಕ್ಕಿದ್ರ ಅನ್ನೋ ಭಾವನೆ ಅವ್ರದ್ದು. ನಮ್ಮ ನಾವು ನಾಲ್ಕೈದು ಜನ ಹೆಸರು ಹೇಳ್ತಾ ಇದ್ರು. ಅವ್ ಅವ್ರಿಗೇನಂದರೆ bank janardhan ಬೇಕು ಒಂಥರ. ಯಾಕೆಂದರೆ ಅವರು ಈ ಲಂಚ್ ಟೈಮ್ನಲ್ಲಿ ಅವ್ರ ಜೊತೆ ಮಾತಾಡೋದು, ಹೀರೋ ಸ್ವಲ್ಪ ಹಿಂಜರಿತಾರೆ ಮಾತಾಡೋಕ್ಕೆ, ನಮ್ಮನ್ನು ಕೂರಿಸ್ಕೊಂಬಿಡೋದು ಲಂಚ್ ಟೈಮ್ನಲ್ಲಿ ಮಾತಾಡ್ಸೋಕ್ಕೆ. ಮತ್ತು ಒಳ್ಳೆ ವ್ಯಕ್ತಿ ಸರ್, ಈ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ವ್ಯಕ್ತಿ. ಕೆಲವರು ಹೇಳ್ತಾರೆ ಅವ್ರಿಗೆ ದಾನ ಮಾಡೋಲ್ಲ, ಇಲ್ಲ, ಭಾಳ ದಾನ ಮಾಡಿದ್ದಾರೆ ಸರ್, ಅಂದರೆ ಯಾರಿಗೂ ಗೊತ್ತಿಲ್ಲ. ಭಾಳ ಚೆನ್ನಾಗಿ ಅವರು, ಭಾರತೀಯವರು ಅಷ್ಟೇ, ಇವರು ಅಷ್ಟೇ. ಮತ್ತು ನಮ್ಮನ್ನು ಕಂಡ್ರೆ ಈ ಊಟ ಮಾಡೋರು ಕಂಡ್ರೆ ಭಾರಿ ಇಷ್ಟ ವಿಷ್ಣುವರ್ಧನ್ ಅವ್ರಿಗೆ. ನಾವು ದಿನೇಶ್ ಬಾಬು ಒಂದು ಪಿಕ್ಚರ್ ಮಾಡ್ತಾಯಿದ್ವಿ ಮೈಸೂರಲ್ಲಿ. ನಮ್ಮನ್ನು ನಾನು ಟೆನ್ನಿಸ್ ಕೃಷ್ಣ ಒಂದು ಕಾಂಬಿನೇಷನು. ಸುಮ್ಮನೆ ಹಿಂಗೆ ಕೂತಿದ್ವಿ. ಕೂತಿದ ತಕ್ಷಣ ಅವರು, ಏ ನಾಳೆ ಊಟಕ್ಕೆ ಬರ್ರಯ್ಯ ನೀವು ಅಂದರು. ಸರಿ, ಇನ್ನೇನೆಲ್ಲ ಹೋಟ್ಲ ಗಿಟ್ಲ ಕೊಡಿಸ್ತಾರೆ ನಮಗೆ ಊಟ ಅಂದ್ಬಿಟ್ಟು ಆಯ್ತು ಸರ್ ಅಂತ ಹೇಳಿದ್ವಿ. ಅವತ್ತು ಭಾನುವಾರ, ಶೂಟಿಂಗ್ ಇರಲಿಲ್ಲ. ಸರಿ ಹೋದ ಒಂದು ಒಬ್ಬರು ಫ್ರೆಂಡ್ ಮನೆ ಕರ್ಕೊಂಡು ಹೋದ್ರು. ಭಾರತೀಯವರು ಅಲ್ಲೇ ಇದ್ದರು. ಫ್ರೆಂಡ್ ಮನೆ ಕರ್ಕೊಂಡೋಗಿ ಊಟಕ್ಕೆಲ್ಲ ಅಲ್ಲೇ. ಎಂತೆಂಥ ವೆರೈಟಿ ಸರ್, ಆಯ್ತು, ಊಟ ಮಾಡಿದೆ, ಅವರು ಊಟ ಮಾಡಿಲ್ಲ, ನಾನ್ ವೆಜ್ ತಿಂತಿಲ್ಲ ಅವರು. ನಮಗೆ ಇಟ್ಬಿಟ್ರೆ ಎಲ್ಲ ಸಾಲಿಗೆ ಫಿಶ್ ಅಂತೆ, ಸೀಗಡಿ ಅಂತೆ, ಏಡಿ ಅಂತೆ, ಅದು ಎಲ್ಲ ಕೋಳಿ ಎಲ್ಲ ಇಟ್ಬಿಟ್ರು. ಏನು ಯಾರು ತಿನ್ನೋ ಸರ್ ಇದನ್ನೆಲ್ಲ ಅಂತಾರೆ. ತಿನ್ರಯ್ಯ, ತಿನ್ನಕ್ಕೆ ತಾನೆ ನಾನು ನಿಮ್ಗೆ ಕರ್ಕೊಂಬಂದೆ, ತಿನ್ನಿ ಅನ್ನೋರು. ನಾನು ಟೆನ್ನಿಸ್ ಕೃಷ್ಣ ತಿನ್ಲಾರ್ದೆ ತಿಂದು ಅದನ್ನು ಬಂದ್ವಿ ನಾವು. ಆಮೇಲೆ ಅವ್ರು ಬೇಜಾರಾದಾಗ ರೂಮಿಗೆ ಕರ್ಸ್ಕೊಂಡ್ಬಿಡೋರು. ದಾಸ್ ಪ್ರಕಾಶ್ ರೂಟಿಗೆ ಕರೆಸಿ ನಮ್ಮ ಜೊತೆ ಸಾಯಂಕಾಲ ಹೊತ್ತು ಕೂತ್ಕೊಂಡು ಮಾತಾಡಿ, ನಾನು ಟೆನ್ನಿಸ್ಸು ಭಾಳ ಚೆನ್ನಾಗಿ ನಮ್ಮನ್ನು ಆತ್ಮೀಯತೆ ನೋಡಿಕೊಂಡ್ರು. ಎಲ್ಲರೂ ಒಳ್ಳೆ ರೀತಿಯಲ್ಲಿ ನೋಡ್ಕೋತಾ ಇದ್ರು ಸರ್. ಒಳ್ಳೆ ಅಭಿಮಾನಿ, ಅಂದರೆ ಕನ್ನಡದಲ್ಲಿ ಇರಬೇಕು ಅಂತ ಪ್ರತಿಯೊಂದು ನನ್ನ ಸಿನಿಮಾದಲ್ಲಿ ಕನ್ನಡದಲ್ಲಿ ಇರಬೇಕು ಅಂತ. ಕೆಲವು ಸಾರಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಕೆಲವು ಸಮಯದಲ್ಲಿ ವಿಲನ್ನು ಎಲ್ಲ ಆಯಾ ಪ್ರೊಡ್ಯೂಸರು ಆಯಾ ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಇವರು ಹೆಚ್ಚು ಬಲವಂತ ಮಾಡೋಂಗೂ ಇಲ್ಲ, ಯಾಕಂದರೆ ಒಬ್ಬರನ್ನೇ ನೇಮ್ ಹೇಳ್ತಾರೆ ಅಂದರೆ ಒಂಥರ ಪಾರ್ಟಿಸ್ ಆಗುತ್ತೆ. ಹಾಗಾಗಿ ಒಳ್ಳೆಯ ವ್ಯಕ್ತಿ ಸರ್, ತುಂಬ ತುಂಬ ವ್ಯಕ್ತಿ. ರಾಜ್ಕುಮಾರ್ ಅವ್ರ ನಂತರ ಕಂಡಿದ್ದ ವ್ಯಕ್ತಿ ಎರಡನೇ ವ್ಯಕ್ತಿ ವಿಷ್ಣುವರ್ಧನ್ ಹೌದು, ವಿಷ್ಣು ಅವರು ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವ್ರದ್ದು ನಾನು ಅವಾಗ ಎಲ್ಲ ಸಿಂಗಲ್ ಸಿಂಗಲ್ ಪಾತ್ರ ಮಾಡ್ತಿದ್ದೆ. ನಾನು ಶೈನ್ ಆದಾಗ ನನಗೆ ಬಹಳ ಆಸೆ ಇತ್ತು, ಅವ್ರ ಜೊತೆ ಪರಿಪೂರ್ಣವಾದ ಒಂದು ಪಾತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಅವರು ಉಪೇಂದ್ರನಿಗೆ ಒಂದು ಪಿಕ್ಚರ್ ಕೊಟ್ಟರು, ಓಮ್ ಅಂತ, ಗೊತ್ತಾ ನಿಮಗೆ? ಆ ಓಮ್ ಪಿಕ್ಚರ್ ಕೊಡಬೇಕಾದ್ರೆ ರಾಜ್ಕುಮಾರ್ ಅವ್ರ ಕ ಫ್ಯಾಮಿಲಿ ಈ ಉಷ್ ಪಿಕ್ಚರ್ನ ಮೂರು ಸರಿ ನೋಡಿದ್ದಾರೆ. ಮನೆಗೆ ಕರ್ಕೊಂಡು ಏನು ಮಾಡಿದ್ದಾನೆ, ಹುಡುಗನ್ ಕೊಡ್ಬೋದೆ ಬಿಡ್ಬೋದೆ ಡೈರೆಕ್ಷನ್ ಅಂತೇಳಿ ನೋಡೋಕ್ಕೆ ಮೂರು ಸರಿ ನೋಡಿದ್ದಾರೆ. ಈ ನೋಡಿದ ಮೇಲೆ ರಾಜ್ಕುಮಾರು ಆ ಟೈಮ್ ನನ್ನನ್ನು ಎಲ್ಲೇ ಕಂಡ್ರು, ಅಲ್ಲ janardhan ಅವರೇ, ಅದೇನು ಬೈಗುಳ ಬೈದಿದ್ದೀರಲ್ಲ, ಅದು ಹೆಂಗೆ ಬೈದ್ರಿ ನೀವು, ಯಾವ ಥರ ಇಟ್ಕೊಂಡಿದ್ರಿ ಬೈಗುಳ ಅನ್ನೋ ಜ್ಞಾಪಕಂಡ, ಅದೇನು ಸ್ಕ್ರಿಪ್ಟಲ್ಲಿ ಇತ್ತ, ಎಷ್ಟು ಚೆನ್ನಾಗಿ ಮಾತಾಡಿದ್ರಲ್ರಿ ನೀವು ಅಂತ ಹೇಳೋದು. ಇಲ್ಲ ಅಣ್ಣ, ಪೊಲೀಸ್ ಡ್ರೆಸ್ ಹಾಕೊಂಡ ತಕ್ಷಣನೇ ಮಾಮೂಲಿ ಬಂದ್ಬಿಡ್ತಾ ಇತ್ತು ಮಾತುಗಳು ಅಂದೆ. ಭಾಳ ಚೆನ್ನಾಗಿ ಮಾಡಿದಿರ, ಭಾಳ ಚೆನ್ನಾಗಿ ಮಾಡಿದಿರ ನೋಡಿ, ಎಲ್ಲರೂ ನನ್ನ ಅಭಿಮಾನಿ, ನಾನು ಆ ನಿಮ್ಮ ಚಿತ್ರಕ್ಕೆ ನಾನು ನಿಮ್ಮ ಅಭಿಮಾನಿ ಅನ್ನೋರು. ಎಲ್ಲೇ ಕಂಡ್ರು ಏನೋ ಬಂದರು ಇನ್ಸ್ಪೆಕ್ಟ್ರು ಅನ್ನೋರು. ಅವ್ರು ವಿಚಾರಿಸ್ಕೊತಾರೆ, ಏನು ಮಾಡ್ತಾ ಇದ್ದೀರಾ ಹಿಂಗೆ ಬ್ಯಾಂಕಲ್ಲಿ, ಅವ್ರು ಹೇಳೋರು ಬ್ಯಾಂಕ್ ಬಿಡಬೇಡಿ ಅನ್ನೋರು. ಬ್ಯಾಂಕ್ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬ್ಯಾಂಕ್ ಬಿಡಬೇಡಿ, ಅದು ಒಂದು ಅನ್ನ ಕೊಡ್ತಕ್ಕಂಥ ಸಂಸ್ಥೆ, ಕೆಲಸದಲ್ಲಿ ಆಮೇಲೆ ಇಲ್ಲಿ ನೋಡ್ಕೊಂಡು ಮಾಡ್ಕೊಂಡು ಹೋಗಿ, ಏಕ್ದಮ್ ಕೆಲಸ ಬಿಡೋಕೆ ಅನ್ನೋರು. ಅವರು ಅಷ್ಟೇ ದೊಡ್ಡ ಕಲಾವಿದ ಚಿಕ್ಕ ಕಲಾವಿದ ಭೇದನೇ ಇಲ್ಲ ಸರ್. ಊಟ ಸರ್ ಎಲ್ಲರ ಜೊತೆ ಕೂತ್ಕೊಂಡು ಮಾಡೋರು ನಮ್ಮ ಜೊತೆ. ನಾವು ಆವಾಗ ಏನು ಇದಿಲ್ಲ ಅಂತ ಏನು ಹೆಸರಿಲ್ಲ, ನಾವು ಕೂತ್ಕೊಂಡಿದ್ದಾಗ ನಮ್ಮ ಜೊತೆ ಪಕ್ಕ ಕೂತ್ಕೊಳ್ಳೋರು.
ಕೂತ್ಕೊಂಡು ಎಲ್ಲ ಒಟ್ಟಿಗೆ ಊಟ ಮಾಡೋದು. ಅವ್ರು ಏನು ತಿಂತಾರೋ ಅದೆಲ್ಲ ನಮಗೆ, ಎಲ್ರಿಗೂ ಒಂದೇ ಅಲ್ಲಿ, ಬೇರೆ ಏನಿಲ್ಲ. ರಾಜ್ಕುಮಾರಿಗೆ ಬೇರೆ, ಹೀರೋಗೆ ಬೇರೆ, ಅದೇನಿಲ್ಲ ಅಲ್ಲಿ. ಒಬ್ಬ ಪ್ರೊಡಕ್ಷನ್ ಬಾಯಿಗೂ ಅದೇ ಊಟ, ರಾಜ್ಕುಮಾರ್ ಏನು ತಿಂತಾರೆ ಅದೇ. ಆ ರೀತಿ ಅವರು ಬೆಳೆದು ಬಂದರು. ಯಾಕಂದರೆ ಕಷ್ಟಪಟ್ಟವರು ಅವರು, ರಂಗಭೂಮಿಲಿದ್ದರು, ರಂಗಭೂಮಿಲಿದ್ದು ಕಷ್ಟಪಟ್ಟವರು, ದಿನದ ಊಟಕ್ಕೆ ಕಷ್ಟಪಟ್ಟವರು ರಾಜ್ಕುಮಾರ್ ಅವರು ಆ ಟೈಮ್ದಲ್ಲಿ. ಅದರಿಂದ ಅದು ಅನ್ನದ ಬೆಲೆ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಭಾಳ ಪ್ರೀತಿಯಿಂದ ನೋಡಿಕೊಂಡ್ರು. ಮತ್ತು ಶಂಕರ್ ನಾಗ್ ಸರ್ ಅವರು ಬಿಡಿ, ಅವ್ರ ಬಗ್ಗೆ ಹೇಳೋಕ್ಕೆ ಆಗ್ತಾಯಿಲ್ಲ ನನಗೆ. ಶಂಕರ್ ಅಷ್ಟು ಒಂದು ಪಾದರಸದಂಥ ವ್ಯಕ್ತಿ. ಅವ್ರದ್ದು ಎರಡು ಮೂರು ಪಿಕ್ಚರ್ ಮಾಡಿದೆ ನಾನು, ಸಾಂಗ್ಲಿಯಾನ ಅದು ಇದು. ಅವ್ರಿಗೂ ಗೊತ್ತು ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಅವರು ನಾಟಕ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೂ ಗೊತ್ತು ಅವ್ರಿಗೆ. ಸ್ವಲ್ಪ ಅಭಿಮಾನ ಅವ್ರಿಗೆ. ನಾಟಕ ಕಂಪ್ನಿ ಅಂದರೆ ನಾಟಕದಲ್ಲಿ ಪಾಸ್ ಮಾಡ್ತೀವಲ್ಲ, ಅದಕ್ಕೆ ಮಾಡ್ತೀವಿ. ಆಮೇಲೆ ಅನಂತ ಅನಂತನಾಗ್ ಬಿಡಿ, ಅವರೊಂಥರ ರಿಸರ್ವ್, ಎಷ್ಟು ಬೇಕು ಅಷ್ಟೇ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕು ಅಷ್ಟು ಮಾತಾಡ್ತಿರೋರು. ಇನ್ನು ಶಶಿಕುಮಾರು ಇವರೆಲ್ಲ ಬಿಡಿ, ನಾವೆಲ್ಲ ಅದು ಒಂದೇ. ಶಶಿಕುಮಾರು ಆವಾಗ ಪಾಠ ಮಾಡೋಕ್ಕೆ ಒದ್ದಾಡ್ತಾಯಿದ್ರು, ಆ ಒದ್ದಾಡ್ತಾಯಿದ್ರು. ಕೆ ವಿ ರಾಜು ಅವರು ಅವ್ರ ಅವಕಾಶ ಕೊಟ್ಟರು, ಹೀರೋ ಆದ. ಅವ್ರ ಎಲ್ಲ ಪಿಕ್ಚರ್ ಮಾಡಿದ್ರು. ಸಾಧಾರಣವಾಗಿ ಶಶಿಕುಮಾರು ಆ ಟೈಮಲ್ಲಿ ಶಶಿಕುಮಾರು ಮಾಲಾಶ್ರೀ ಒಳ್ಳೆ ಸಕ್ಸಸ್ ಜೋಡಿ. ಅವ್ರ ಜೊತೆ ನಾವು ಎಲ್ಲ ಪಿಕ್ಚರ್ ಮಾಡಿದ್ವಿ. ಸಾಧಾರಣವಾಗಿ ಅವರು ಎಷ್ಟು ಪಿಕ್ಚರ್ ಮಾಡೋದು, ಸಿಕ್ಸ್ಟಿ ಪಿಕ್ಚರ್ ಮಾಡಿದ್ದೀನಿ ನಾನು ಅವ್ರ ಜೊತೆ. ಅನಂತನಾಗ್ ಜೊತೆ ಮಾಡಿದ್ದೀನಿ. ಸುದೀಪು ಸುದೀಪ್ ಅವ್ರ ಜೊತೆಗೆ ಪ್ರಾರಂಭದಲ್ಲಿ ಮಾಡಿದೆ. ಅಂದರೆ ನಾನು ಶೈನ್ ಆದಮೇಲೂ ಒಂದೆರಡು ಪಿಕ್ಚರ್ ಮಾಡಿದೆ, ಮಾಡಲಿಲ್ಲ. ಆಮೇಲೆ ದರ್ಶನ್ದು ಅಷ್ಟೇ, ಅವ್ರದ್ದು ಒಂದು ನಾಲ್ಕೈದು ಪಿಕ್ಚರ್ ಮಾಡಿದೆ ಶೈನ್ ಆದಮೇಲೆ. ನಾನು ಗಣೇಶಂದು ಮಾಡಿದೆ. ಉಪೇಂದ್ರ ಅಂತ ಮಾಮೂಲಿ ಇದ್ದೇ ಇರುತ್ತೆ, ಹೌದಲ್ಲ. ಒಟ್ಟಿನಲ್ಲಿ ಎಲ್ಲ ಹೀರೋಗಳ ಹತ್ರ ಮಾಡ್ತಿದ್ದೆ, ಮಾಡಿದ್ದೆ. ಈಗ ಮಾಡ್ತಾ ಇಲ್ಲ ಅಷ್ಟೆ, ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭಗಳು. ಅದೊಬ್ಬಂದೇ ಅಂತಲ್ಲ, ಎಲ್ಲ ಹಿರಿಯ ನಟರದೆಲ್ಲ ಅದೇ ಗತಿಯಾಗಿ ಹೋಗಿದೆ. ಆಯಿತು, ಏನು ಬಂದ ದುಡ್ಡಲ್ಲಿ ಎಲ್ಲ ಹಾಕಿ, ಇರೋ ದುಡ್ಡು ಏನು ಕೂಡಿಸಿಟ್ಟಿದ್ದೆ ಎಲ್ಲ ಸ್ಟುಡಿಯೋಗೆ ಹಾಕಿದ್ದೆ. ನನ್ನ ಮಗನಿಗೆ ಸ್ಟುಡಿಯೋ ಮಾಡಿಕೊಟ್ಟಿದ್ದೀನಿ. ಈ ಲಾಕ್ಡೌನ್ ಬಂದಮೇಲೆ ಭಾಳ ತಾಪತ್ರೆ ಆಗೋಯ್ತು. ಸ್ವಲ್ಪ ಸಂಬಳ ಕೊಡೋದು, ಅವ್ರ ಇದು ಸ್ಟುಡಿಯೋ ನೋಡ್ಕೊಳ್ಳೋದು ಭಾಳ ಕಷ್ಟ ಆಗೋಯ್ತು. ನಮಗೂ ಕಷ್ಟ ಆಗೋಯ್ತು ಆವಾಗ. ಈಗೇನೋ ಇನ್ನೂ ಚೇತರಿಸ್ಕೊಳ್ತಾ ಇದೆ ಅಂತ ಏನು ಚೇತರಿಸ್ಕೊಳ್ತಾನೆ ಇಲ್ಲ. ಹಾಗಾಗಿ ನೋಡಬೇಕು ಇನ್ನು ಮುಂದೆ ಹೇಗೆ. ಇದು ನನ್ನ ಜೀವನದ ಸವಿಸ್ತಾರ.